Adya newsಗೆ ಸ್ವಾಗತ. ಚನ್ನಗಿರಿಯ ಗ್ರಂಥಾಲಯದಲ್ಲಿ ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹ ಕಾರ್ಯಕ್ರಮವನ್ನು ನಿವೃತ್ತ ಮುಖ್ಯೋಪಾಧ್ಯಾಯ MU Channabasappa ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಸಾಪದ ಕಾರ್ಯದರ್ಶಿ ಜಿ ಚಿನ್ನಸ್ವಾಮಿ ಮತ್ತು ಗ್ರಂಥಾಲಯ ಮೇಲ್ವಿಚಾರಕ ಜಾಧವ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿ.
ಮೂಲಭೂತ ಸೌಲಭ್ಯಗಳನ್ನು ಇಂದು ಶಾಲೆಗಳಿಗೆ ಒದಗಿಸಿಕೊಟ್ಟಿದ್ದೇ ಆದರೆ ನಮ್ಮ ಶಿಕ್ಷಣ ಇವೆಂದೋ ಸುಧಾರಿಸ್ತತ್ತು. ಆದರೆ ಅಂತಹ ಒಂದು ಮೂಲಭೂತ ಸೌಲಭ್ಯಗಳನ್ನು ಆಲೋಚನೆ ಮಾಡ್ತಕ್ಕಂತಹ ಆಲೋಚನಾಶೀಲ ಉಳ್ಳಂತಹ ಮಂತ್ರಿಗಳು ಇವತ್ತು ನಮ್ಮ ನಾಡಿಗೆ ಮತ್ತು ನಮ್ಮ ದೇಶಕ್ಕೆ ಬೇಕಾಗಿದೆ. ಯಾಕೆ ಅಂತಂದರೆ ಅವರಿಗೆ ಶಿಕ್ಷಣದ ಅರಿವಿಲ್ಲದೆ ಇರ್ತಕ್ಕಂಥವ್ರು ಶಿಕ್ಷಣ ಮಂತ್ರಿ ಆದರೆ ಅವರು ಏನನ್ನು ಸುಧಾರಿಸಲಿಕ್ಕೆ ಸಾಧ್ಯ? ಎಲ್ಲಿ ನ್ಯೂನತೆ ಇದೆ, ಎಲ್ಲಿ ದೌರ್ಬಲ್ಯ ಇದೆ, ಅದನ್ನು ಪತ್ತೆ ಹಚ್ಚಬೇಕು. ಅದನ್ನು ಪತ್ತೆ ಹಚ್ಚಿ ಈಗ ಅದಕ್ಕೆ ಬೇಕಾದಂತಹ ಒಂದು ಸೊಲ್ಯೂಷನನ್ನು, ಅದಕ್ಕೆ ಒಂದು ಪರಿಹಾರವನ್ನು ಹುಡುಕ್ತಕ್ಕಂಥ, ಶೀಘ್ರವೇ ಅದಕ್ಕೆ ಅದನ್ನು ವ್ಯವಸ್ಥೆಯನ್ನು ಸರಿಪಡಿಸ್ತಕ್ಕಂತಹ ಕೆಲಸ ಆಗಬೇಕಾಗಿದೆ. ಇವತ್ತು ಮಕ್ಕಳು ಶಾಲೆಗಳಿಗೆ ಬರ್ತಾ ಇಲ್ಲ, ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ ಅಂತಂತಂದ್ರೆ ಎಲ್ಲವೂ ಸಹ ಇವತ್ತು ಒಬ್ಬ ಬಡ ಕೂಲಿ ಕಾರ್ಮಿಕನು ಕೂಡ ನನ್ನ ಮಕ್ಕಳು ಇಂಗ್ಲೀಷ್ ಮೀಡಿಯಂನಲ್ಲಿ ಓದಬೇಕು, ನನ್ನ ಮಕ್ಕಳು ಕಾನ್ವೆಂಟ್ನಲ್ಲಿ ಓದಬೇಕು ಅಂತಕ್ಕಂಥ ಕನಸನ್ನ ಕಾಣ್ತಾರೆ. ಇದು ಶಿಕ್ಷಣ ಯಾವ ಮಟ್ಟಕ್ಕೆ ಇವತ್ತು ಏನಾಗಿದೆ ಅಂತಂದ್ರೆ, ಮಗು ಇಂಗ್ಲೀಷ್ನಲ್ಲಿ ಮಾತನಾಡ್ತು ಅಂತಂದ್ರೆ ತಂದೆ ತಾಯಿ ಏನೋ ಒಂಥರ ಖುಷಿ. ಮಗು ಇಂಗ್ಲೀಷ್ನಲ್ಲಿ ಮಾತಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ನಮ್ಮ ಮೂಲಭೂತ ಶಿಕ್ಷಣ, ಪ್ರಾಥಮಿಕ ಶಿಕ್ಷಣ ಅದು ಮಾತೃಭಾಷೆಯಲ್ಲಿ ಇರಬೇಕು. ಮಾತೃಭಾಷೆಯಲ್ಲಿ ಪರಿಪೂರ್ಣವಾದಂತಹ ಜ್ಞಾನ ಸಿಗ್ತದೆ, ಪರಿಪೂರ್ಣವಾದಂತಹ ವ್ಯಕ್ತಿತ್ವ ಬರ್ತದೆ, ಪರಿಪೂರ್ಣವಾದಂತಹ ಶಿಕ್ಷಣ ಸಿಗ್ತದೆ. ಅನ್ಯ ಭಾಷೆಗಳಲ್ಲಿ ಸಿಗೋದಿಲ್ಲ ಅಂತಲ್ಲ, ಆದ್ರೆ ಅನ್ಯ ಭಾಷೆಗಳು ಕೇವಲ ಅಂಕ ಗಳಿಸುವ ಮಟ್ಟಕ್ಕೆ ಮಾತ್ರ ಅದು ಸಿಗ್ತದೆ. ಮಾತೃಭಾಷೆ ಇದು ತಾಯಿಯ ತೊಡೆ ಮೇಲೆ ನಾವು ಕಲಿತಂಥ ಭಾಷೆ ಆಗಿದ್ರಿಂದ ನಮ್ಮ ಅದು ಒಂದು ಕಲಿತಕ್ಕಂಥದ್ದು ಚಟುವಟಿಕೆಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ಅವೆಲ್ಲವೂ ಸಹ ಒಂದು ಪರಿಸರಾತ್ಮಕವಾಗಿ ನಾವೇನು ದನ ಕರು ತಂದೆ ತಾಯಿ ಅಜ್ಜಿ ಅಜ್ಜ ಅವಿಭಕ್ತ ಕುಟುಂಬದಲ್ಲಿ ಬೆಳೆದು ಪರಿಸರ ಎಲ್ಲ ಒಂದು ಒಡನಾಟ ಇವೆಲ್ಲವುಗಳು ಒಂದು ಸಿಗೋದ್ರಿಂದನ ಅವರಿಗೆ ಒಂದು ವಿಶಾಲವಾದಂತಹ ಒಂದು ತಳಹದಿಯ ಮೇಲೆ ಅವರಿಗೆ ಶಿಕ್ಷಣ ಸಿಗ್ತದೆ. ಇಲ್ಲವನ್ನ ಮಾತ್ರ ಅವರು ನಮಗೆ ಕೊಡ್ತಾರೆ. ಒಂದು ಇದಕ್ಕೆ ಕುದುರೆಗೆ ಒಂದು ಬಟ್ಟೆ ಕಟ್ತಾರೆ, ಕಡ್ಡಿ ಬಟ್ಟೆ ಕಟ್ತಾರೆ, ಅದಕ್ಕೆ ಬರೇ ಪರಿಪೂರ್ಣವಾದಂತಹ ಶಿಕ್ಷಣ. ಇವತ್ತು ಏನು ನಾವು ವಿದ್ಯಾವಂತರುಗಳು, ಶಿಕ್ಷಣ ತಜ್ಞರು, ವಿಜ್ಞಾನಿಗಳು, ವಿದ್ವಾಂಸರುಗಳು ಆಗಿರೋರೆಲ್ಲರೂ ಕೂಡ ಕನ್ನಡ ಶಾಲೆಯಲ್ಲಿ ಕಲ್ತ್ ಬಂದವರೇ. ಅವತ್ತು ಯಾವ ಕಾನ್ವೆಂಟ್ಗಳು ಸಹ ಇರ್ಲಿಲ್ಲ. ಆದ್ರೆ ಕನ್ನಡ ಶಾಲೆಯಲ್ಲಿ ಮಾತೃಭಾಷೆಯಲ್ಲಿ ಕಲಿತಂತಹ ವಿದ್ಯಾರ್ಥಿ ಪರಿಪೂರ್ಣವಾಗಿರ್ತಕ್ಕಂಥ ಪಾಂಡಿತ್ಯವನ್ನ ಒಂದು ಸಂಪೂರ್ಣ ಜ್ಞಾನವನ್ನ ಪಡೀಲಿಕ್ಕೆ ಅಲ್ಲಿ ಅವಕಾಶ ಸಿಗ್ತದೆ. ಅಂತಹ ಒಂದು ವ್ಯವಸ್ಥೆ ಇವತ್ತು ನಮ್ಮ ನಾಡಿಗೆ ಬೇಕಾಗಿದೆ ಅಂತಕ್ಕಂಥ ಮಾತುಗಳನ್ನ ಸಾಂಕೇತಿಕವಾಗಿ ತಿಳಿಸ್ತಾ, ಇವತ್ತು ನಾವೇನು ಭಾರತದ ಗ್ರಂಥಾಲಯ ಪಿತಾಮಹರಾಗಿರ್ತಕ್ಕಂತಹ ಡಾಕ್ಟರ್ SR Ranganathan ರವರ ಒಂದು ಕನಸಿನ ಕೂಸು ಈ ಗ್ರಂಥಾಲಯ. ಈ ಗ್ರಂಥಾಲಯಗಳು ಒಂದು ತೆರೆದ ಶಾಲೆ ಇದ್ದಂತೆ. ಯಾವಾಗಲೂ ಕೂಡ ಎಲ್ಲಿ ನಾನಾಗ್ಲೇ ಹೇಳಿದ್ದೀನಿ ಈಗಾಗಲೇ, ಶಿಕ್ಷಣ ಎಲ್ಲಿ ವಂಚಿತರಾದಂಥವ್ರು ಇಲ್ಲಿ ಬಂದು ಜ್ಞಾನವನ್ನ ವಿಕಾಸ ಮಾಡ್ಕೊಳ್ಲಿಕ್ಕೆ, ಬೆಳೆಸ್ಕೊಳ್ಳಿಕ್ಕೆ, ತಮ್ಮ ಒಂದು ಬುದ್ಧಿ ಕೌಶಲ್ಯಗಳನ್ನ ಹೆಚ್ಚಿಸ್ಕೊಳ್ಳಿಕ್ಕೆ, ತಮಗೆ ಯಾವ ರೀತಿಯ ಗ್ರಂಥಾಲಯ, ಯಾವ ಗ್ರಂಥಗಳು ಬೇಕೋ ಅವೆಲ್ಲ ಪುಸ್ತಕಗಳು ಸಹ ಇಲ್ಲಿ ಸಿಗ್ತವೆ. ಅವುಗಳನ್ನ ಪಡೆದು ಓದಿ ಜ್ಞಾನವನ್ನ ಅರಗಿಸ್ಕೊಳ್ತಕ್ಕಂಥ. ಆದ್ರೆ ವಿಪರ್ಯಾಸ ಏನಾಗಿದಪ್ಪ ಅಂತಂದ್ರೆ, ಒಂದ್ ಕಡೆ ಸಿದ್ದಯ್ಯ ಪುರಾಣಿಕರು ಒಂದ್ ಕಡೆ ಒಂದು ಮಾತನ್ನ ಹೇಳ್ತಾರೆ, ನಮ್ಮ ಯುವಕರು, ಯಾವ ನಮ್ಮ ನಾಡಿನ ಯುವಕರು ಗ್ರಂಥಾಲಯ, ಪ್ರಯೋಗಾಲಯ ಮತ್ತು ಶಾಲೆ, ಆಟದ ಮೈದಾನಗಳಲ್ಲಿ ಇರ್ತಕ್ಕಂಥ ನಮ್ಮ ವಿದ್ಯಾರ್ಥಿಗಳು, ಈ ಯುವಕರು ಇವತ್ತು ಎಲ್ಲಿದ್ದಾರೆ? ಸುರಾಲಯ. ಎಲ್ಲಿದ್ದಾರೆ? ಸುರಾಲಯ. ಸುರಾಲಯ ಅಂದ್ರೆ ಗೊತ್ತಾಗತ್ತಲ್ಲ, ಅಂತ ಒಂದು ನಿಲಯಗಳಲ್ಲಿ ಇವತ್ತು ಇದ್ದಾರೆ. ಯಾವ ಶಿಕ್ಷಣ ಅದು ಯಾವುದು ಸಹ ಅಂತ ಅವೆಲ್ಲವೂ ಸಹ ನಮಗೆ ಇಲ್ಲದೆ ಇರ್ತಕ್ಕಂಥ, ನಮಗೆ ಬೇಡದೇ ಇರ್ತಕ್ಕಂಥ ಚಟುವಟಿಕೆಗಳು ತನ್ನಿಚ್ಚಿ ತಾನೇ ಎಳ್ಕೊಂಡು ಹೋಗ್ತವೆ. ನಮಗೆ ಬೇಕಾಗಿರ್ತಕ್ಕಂತಹ ಶಿಕ್ಷಣ, ನಮಗೆ ಬೇಕಾಗಿರ್ತಕ್ಕಂಥ ಜ್ಞಾನವನ್ನು ಹೆಚ್ಚಿಸ್ಕೊಳ್ತಕ್ಕಂಥ ಗ್ರಂಥಾಲಯ ನಮಗೆ ನಮ್ಮನ್ನ ಸರ್ವತೋಮುಖ ಅಭಿವೃದ್ಧಿಯತ್ತ ಮನುಷ್ಯನನ್ನ ಬೆಳೆಸ್ತಕ್ಕಂಥ, ಮಗುವನ್ನ ಬೆಳೆಸ್ತಕ್ಕಂಥ ಶಾಲೆ ಇತ್ತ ಮುಖ ಮಾಡ್ತಕ್ಕಂಥ ಜನ ಕಡಿಮೆ. ಆದ್ರೆ ನಮಗೆ ಯಾವ ಬ್ಯಾಡವೋ ಅವುಗಳನ್ನ ಕಲೀಲಿಕ್ಕೆ ಸುಲಭವಾದ ದಾರಿಗಳಲ್ಲಿ ನಾವು ಅವುಗಳನ್ನು ಹುಡುಕೊಂಡು ಹೋಗ್ತೀವಿ. ಇಂಥ ಪರಿಸ್ಥಿತಿ ಇವತ್ತು ನಮ್ಮ ನಾಡಿಗೆ ಬಂದಿದೆ. ಇಂಥ ಪರಿಸ್ಥಿತಿ ಬರಬಾರ್ದು. ಇಲ್ಲಿ ಇಂಥ ಗ್ರಂಥಾಲಯಗಳು ಯಾವಾಗಲೂ ಸಹ ನಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಡ್ತವೆ, ಪ್ರೀತಿಯಿಂದ ಆಹ್ವಾನಿಸ್ತವೆ ನಮ್ಮನ್ನ. ಎಲ್ರಿಗೂ ಸಹ ನಾವು ಓದ್ತಕ್ಕಂಥ ಎಲ್ಲ ದಿನಪತ್ರಿಕೆಗಳು, ವೃತ್ತಪತ್ರಿಕೆಗಳು, ಮಾಸಿಕ ಪತ್ರಿಕೆಗಳು ಎಲ್ಲವೂ ಸಹ ಇಲ್ಲಿ ಇರ್ತವೆ. ಅವೆಲ್ಲವುಗಳು ಓದುವುದರ ಜೊತೆಗೆ ಒಳ್ಳೆಯ ಜ್ಞಾನಿಗಳ, ದಾರ್ಶನಿಕರ, ವಿದ್ವಾಂಸರ, ಸಾಹಿತಿಗಳ ಪುಸ್ತಕಗಳು ಸಹ ನಾವು ಒಳಗಿದಾವೆ. ಅವುಗಳನ್ನು ಇಲ್ಲಿ ಸದಸ್ಯರಾಗುವುದರ ಮೂಲಕ ಆ ಪುಸ್ತಕಗಳನ್ನ ಪಡ್ಕೊಂಡು ಅದು ವಾರಕ್ಕೆ 15 ದಿವಸಕ್ಕೆ ಅದನ್ನು ಹಿಂದಿರುಗಿಸ್ಬೇಕು ಅಂತ ಕಾಣುತ್ತಲ್ವ ಸರ್? ಅವುಗಳನ್ನ ಓದ್ಕೊಂಡು ಅದರಲ್ಲಿರ್ತಕ್ಕಂಥ ಒಳ್ಳೆಯ ಅಂಶಗಳನ್ನ ನಾವು ನೋಟ್ ಮಾಡಿಕೊಂಡು ಮತ್ತೆ ಬೇರೆ ಪುಸ್ತಕಗಳನ್ನ ಪಡೆದು ಓದ್ತಕ್ಕಂಥ ಕೆಲಸವನ್ನ ನಮ್ಮ ಈ ಒಂದು ನಗರದ ನಮ್ಮ ಪೌರರು, ವಿದ್ಯಾರ್ಥಿಗಳು, ಎಲ್ಲ ಹಿರಿಯರು ಅದನ್ನ ಸದುಪಯೋಗ ಪಡ್ಕೊಳ್ಳಿ ಅಂತಕ್ಕಂಥ ಮಾತುಗಳನ್ನ ಇಲ್ಲಿ ತಿಳಿಸ್ತಾ ನನಗೆ ಎರಡು ಮಾತಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತ ನಮ್ಮ ಆತ್ಮೀಯರು, ಹಿರಿಯರಾದಂತಹ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಚಿನ್ನಸ್ವಾಮಿ ಅವರಿಗೂ, ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ರುದ್ರಪ್ಪನವ್ರಿಗೂ, ಮಲ್ಲಿಕಾರ್ಜುನ್ ಸರ್ ಅವ್ರಿಗೂ, ಜಾದರ್ ಅವ್ರಿಗೂ, ಎಲ್ಲರಿಗೂ ಸಹ ನಾವು ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾನೆ.
ಜ್ಞಾನದ ದಾಸೋಹವನ್ನು ಉಣಬಹುದು. ಇಲ್ಲಿ ಒಂದು ಗ್ರಂಥಾಲಯ ಅಂತಂದ್ರೆ ಬರೀ ನಿಯತಕಾಲಿಕ ಪತ್ರಿಕೆಗಳೇ ಅಲ್ಲ, ಅನೇಕ ವಿದ್ವಾಂಸರು ಬರೆದಂಥ ಗ್ರಂಥಗಳಿದ್ದಾವೆ. ನೀವು ಓದುತ್ತಿರುವಂಥ ಎಲ್ಲ ಪದವಿ PU, SSLC, PUC ಮತ್ತು ಪದವಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ಅನೇಕ ಪುಸ್ತಕಗಳು ಇಲ್ಲಿ ಇದ್ದಾವೆ. ಅವುಗಳನ್ನೆಲ್ಲ ಓದ್ಕೊಂಡು ನೀವು ಅದರ ಜ್ಞಾನವನ್ನು ವೃದ್ಧಿಸ್ಕೋಬಹುದು, ಆ ಜ್ಞಾನವನ್ನು ವಿಸ್ತರಿಸ್ಕೊಳ್ಬೋದು. ಇಂಥ ಒಂದು ತಳಹದಿಯನ್ನ ಈ ಗ್ರಂಥಾಲಯದ ಒಂದು ಉಗಮಕ್ಕೆ ಕಾರಣಕರ್ತರಾದಂಥವ್ರು ಡಾಕ್ಟರ್ ಎಸ್.ಆರ್. ರಂಗನಾಥ್ ಸರ್ ಅವರು. ಬ್ರಿಟಿಷ್ ಆಡಳಿತದ ಈ ಕಾಲಕ್ಕೆ ಭಾರತದಲ್ಲಿ ಗ್ರಂಥಾಲಯದ ಪರಿಕಲ್ಪನೆಯೇ ಇಲ್ಲದಂತಹ ಸಂದರ್ಭದಲ್ಲಿ ಗ್ರಂಥಾಲಯವನ್ನ ಆರಂಭ ಮಾಡಿ ಈ ದೇಶದ ಶೈಕ್ಷಣಿಕ ವಲಯದಲ್ಲಿ ಗ್ರಂಥಾಲಯವು ಕೂಡ ಒಂದು ಅವಿಭಾಜ್ಯ ಅಂಗ ಅಂತಕ್ಕಂಥ ಅರಿವನ್ನು ಮೂಡಿಸಿ ಈ ದೇಶಕ್ಕೆ ಗ್ರಂಥಾಲಯದ ಕೊಡುಗೆಯನ್ನು ಕೊಟ್ಟಂತ ಡಾಕ್ಟರ್ ಎಸ್.ಆರ್. ರಂಗನಾಥ್ ಸರ್ ಅವರಿಗೆ ನಾನು ಪ್ರಶಂಸೆ ಮಾಡ್ತಾ ಅವರ ಒಂದು.